ಈಗ ರಾಜ್ಯಪಾಲರಿಗೆ ಹಿಂದೆ ನಾನು ಈ ತರ 3 ಮನವಿಗಳು ಕೊಟ್ಟಿದ್ದಾರೆ. ಯಾರು ಕೊಟ್ಟಿರೋದು? ಕರ್ನಾಟಕ ಲೋಕಾಯುಕ್ತ ಸಂಸ್ಥೆಯವರು. ಕರ್ನಾಟಕ ಲೋಕಾಯುಕ್ತದವರು ರಾಜ್ಯಪಾಲರಿಗೆ ಮನವಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ಇದರಲ್ಲಿ ಒಂದನೇದು ಜನಾರ್ದನ್ ರೆಡ್ಡಿ ಅವರು, ಆರೋಪಿತರು ಆದಾಯಕ್ಕಿಂತ 25% ಹೆಚ್ಚಿನ ಅಕ್ರಮ ಆಸ್ತಿಯನ್ನ ಹೊಂದಿರುವುದು ತನಿಖೆಯಿಂದ ಸಾಬೀತಾಗಿರುವುದರಿಂದ ಆರೋಪಿತರನ್ನು ಶಿಕ್ಷಾರ್ಹ ಅಪರಾಧ ಎಸಗಿರುವುದರಿಂದ ತನಿಖೆಯಿಂದ ದೃಢಪಟ್ಟಿರುತ್ತದೆ ಎಂದು ತೀರ್ಮಾನ ಆಗಿರುತ್ತದೆ. ಆರೋಪಿತರು ಕರ್ನಾಟಕ ಸರ್ಕಾರದ ಮಂತ್ರಿವರ್ಗದಲ್ಲಿ ಮಂತ್ರಿಗಳಾಗಿ ಕರ್ತವ್ಯ ನಿರ್ವಹಿಸಿದ್ದು ಭ್ರಷ್ಟಾಚಾರ ಪ್ರತಿಬಂಧಕ ಕಾನೂನಿನ ಅಡಿಯಲ್ಲಿ ಅಭಿಯೋಜನಾ ಮಂಜೂರಾತಿ ಆದೇಶವನ್ನು ಮಾಡಬೇಕು ಅಂತ ಕೋರಲಾಗಿದೆ. ಯಾರು ಕೇಳಿರೋದು? ಕರ್ನಾಟಕ ಲೋಕಾಯುಕ್ತ. ಯಾವ ಡೇಟ್ಗೆ ಕೇಳಿದ್ದಾರೆ? 13/5/2024 ಕೇಳಿದ್ದಾರೆ. ಇನ್ನೊಂದು ತಮ್ಗೆ ಇನ್ನೊಂದು ಅಪರ ಪೊಲೀಸ್ ಮಹಾನಿರ್ದೇಶಕರು ಭ್ರಷ್ಟಾಚಾರ ನಿಗ್ರಹ ದಳ ACB, ಈಗ ACB ಲೋಕಾಯುಕ್ತದಲ್ಲಿದೆ. ಲೋಕಾಯುಕ್ತದಲ್ಲಿ ಇರುವಂತವರು ಈಗ ACB ಅವರು. ಅವರು ಡಿಸೆಂಬರ್ 9, 2021 ACBನವರು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ. ಏನಂತ ಕೇಳಿದ್ದಾರೆ? ಇದರಲ್ಲಿ ಶಶಿಕಲಾ ಜೊಲ್ಲೆ ವಿಚಾರಣಾಧಿಕಾರಿಯವರು ಎದುರುದಾರರಾದ ಶ್ರೀಮತಿ ಶಶಿಕಲಾ ಜೊಲ್ಲೆ ಮಾನ್ಯ ಸಚಿವೆಯರು ಹಾಗೂ ಶ್ರೀ ಪರಣ್ಣ ಮನವಳ್ಳಿ ಮಾನ್ಯ ಶಾಸಕರು, ಇವರು ವಿಚಾರಣಾಧಿಕಾರಿಯವರ ವರದಿಯಲ್ಲಿ ವಿಚಾರಣೆ ಮಾಡಬೇಕು ಅಂತ ಶಿಫಾರಸು ಮಾಡಿರ್ತಾರೆ. ಇವರಿಗೂ ಕೂಡ ತನಿಖೆಯನ್ನ ಕೈಗೊಳ್ಳಲಿಕ್ಕೆ ಅನುಮತಿಯನ್ನ ಕೊಡಿ ಅಂತ ಗವರ್ನರ್ನ ಕೇಳಿದ್ದಾರೆ. ಯಾರು ಕೇಳಿರೋದು? ACB additional director general of police ಕೇಳಿದ್ದಾರೆ. ಹಾಗೇನೆ ಮುಂದುವರೆದು ಇನ್ನೊಂದು ಪ್ರಕರಣದಲ್ಲಿಯೂ ಕೂಡ ನಿರಾಣಿಯವರು, ಮುರುಗೇಶ್ ನಿರಾಣಿಯವರು, ಅವರ ವಿರುದ್ಧವಾಗಿಯೂ ಕೂಡ ತನಿಖೆ ಮಾಡಬೇಕು, ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಗವರ್ನರ್ಗೆ ಕೇಳಿದ್ದಾರೆ. ಇವೆಲ್ಲ ಗವರ್ನರ್ಗೆ ಬಂದು 6 ತಿಂಗಳಾಗಿದೆ, ವರ್ಷ ಆಗಿದೆ, 2 ವರ್ಷ 3 ವರ್ಷ ಆಗಿದೆ. ಇದನ್ನ ಮಾತ್ರ ಯಾಕೆ ಗವರ್ನರ್ ಅವರು ಕೆಳಗಾಕೊಂಡು ಕೂತಿದ್ದಾರೆ? ಇಲ್ಲಿ ಕೇಳಿರೋದು ಯಾರೋ ದಾರಿಯಲ್ಲಿ ಹೋಗೋರಲ್ಲ, ಇದನ್ನ ಕೇಳಿರೋದು ಲೋಕಾಯುಕ್ತದವರು. ಇದಕ್ಕೆ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? ಇದಕ್ಕೆ ಯಾಕೆ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ? ನೀವು ಕಾನ್ಸ್ಟಿಟ್ಯೂಷನ್ ಕೆಳಗಡೆ ಕೆಲಸ ಮಾಡ್ತಾ ಇದ್ದೀರಾ, ಕಾನ್ಸ್ಟಿಟ್ಯೂಷನ್ ಮೇಲೆ ಇದ್ದೀರಾ ನೀವು.
ಕಾನ್ಸ್ಟಿಟ್ಯೂಷನ್ಗೆ ಮೇಲೆ ಅತ್ಯಾಚಾರ ಹೌದಾ ಅಲ್ವಾ ಇದು? ನೀವು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ರಾಜಕೀಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ? ನಿಮ್ಮ ಉದ್ದೇಶ ಏನು? ಎಲ್ಲಿಂದನೋ ಬಂದ್ಬಿಟ್ಟು ಕರ್ನಾಟಕದ ಕನ್ನಡಿಗರು ಚುನಾವಣೆ ಮುಖಾಂತರ ಆಯ್ಕೆ ಮಾಡಿರುವ ಬಹುಮತ ಇರುವ ಸಿದ್ದರಾಮಯ್ಯನವರ ಸರ್ಕಾರ ಬೀಳಿಸಬೇಕು ಅಂತ ತಾನೇ ತಾವು ಬಂದಿರೋದು. ತಮ್ಮ ಉದ್ದೇಶ ಅಷ್ಟೇ ತಾನೇ? ನೀವು ಏನಾದ್ರೂ ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಲೋಕಾಯುಕ್ತದವರು ಕೇಳಿದ್ರೆ ಅವರಿಗೆ ಪರ್ಮಿಷನ್ ಕೊಡೋದಿಲ್ಲ. ಇದಕ್ಕೆ ಇವತ್ತಿಗೂ ಕೂಡ ಶೋಕಾಸ್ ನೋಟಿಸ್ ಕೊಟ್ಟಿಲ್ಲ. ಇದನ್ನ ಯಾಕೆ ಇಟ್ಕೊಂಡಿದ್ದೀರಿ ಹಾಗಾದ್ರೆ ತಾವು? ಸಿದ್ದರಾಮಯ್ಯನವ್ರದ್ದು ಮಾತ್ರ ಅವ್ರ ವಿರುದ್ಧವಾಗಿ ಅರ್ಜಿ 11:30 ಗಂಟೆಗೆ ಬರ್ತದೆ. ಅದರಲ್ಲಿ ಲೋಕಾಯುಕ್ತದವ್ರು ಕೇಳಿಲ್ಲ, ಯಾವ ಮ್ಯಾಜಿಸ್ಟ್ರೇಟು ಕೇಳಿಲ್ಲ, ಯಾರೋ ಒಬ್ರು ಬಂದು ಅರ್ಜಿ ಕೊಡ್ತಾರೆ. ಯಾರು ಅರ್ಜಿದಾರರು? ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರಿಗೆ ಜುಲ್ಮಾನೆ ಹಾಕಿದ್ದಾರೆ, ಅವರ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಹೇಳಿದ್ದಾರೆ ಸುಪ್ರೀಂ ಕೋರ್ಟ್ ಅಲ್ಲಿ. ಅಂತ ಒಬ್ಬ ವ್ಯಕ್ತಿ ಬಂದು ಅರ್ಜಿ ಕೊಟ್ಟ ಕೂಡಲೇ ನೀವು ತಕ್ಷಣ ಅದನ್ನ ಓದಿದ್ದೀರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಓದಿದ್ರೆ ಗೊತ್ತಾಗ್ತದೆ ಅದ್ರಲ್ಲಿ ಏನು ಉರುಳಿಲ್ಲ ಅಂತೇಳಿ ಅಂತ. ಅದನ್ನ ಇವತ್ತು show cause notice within one day, ಕೆಲವೇ ಗಂಟೆಗಳಲ್ಲಿ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಿ. ಇವೆಲ್ಲ ಬಂದು ನಿಮ್ಗೆ ತಿಂಗಳು ವರ್ಷ ಆದ್ರೂ ಕೂಡ ಇದನ್ನ ಇಟ್ಕೊಂಡು ಕೂತಿದ್ದೀರಿ. ಇದು ರಾಜಕೀಯ ಹೌದಾ ಅಲ್ವಾ? ಇದೇ ಕೆಲಸ ಮಾಡಕ್ಕ ನೀವು ಕರ್ನಾಟಕಕ್ಕೆ ಬಂದಿರೋದು? ನಿಮ್ಮ ದಬ್ಬಾಳಿಕೆಯನ್ನ ಕನ್ನಡಿಗರ ಮೇಲೆ ಮಾಡೋದಿಕ್ಕೆ, ಜನಗಳಿಂದ ಆಯ್ಕೆ ಆಗಿರುವಂತ ಕನ್ನಡಿಗರಿಂದ ಆಯ್ಕೆ ಆಗಿರೋ ಸರ್ಕಾರ ಉರುಳಿಸುವಂತ ಪಿತೂರಿ ಇದು.